2024ನೇ ಇಸ್ವಿ ಅಂತಹ ಅನುಕೂಲಕರವೇನಂತಹ ಮಾಡಿರಲಿಲ್ಲ. Simha ರಾಶಿಯವರಿಗೆ ಯಾವಾಗಲೂ ದೃಷ್ಟಿದೋಷಗಳಾಗ್ತಿತ್ತು. ನಿಮ್ಮನ್ನು ಕಂಡಾಗ ವಸ್ತೆ ಪಡುವಂಥವರು, ಅಸೂಯೆ ಪಡುವಂಥವರು. ಯಾಕೆಂದರೆ ಸಪ್ತಮ ಸ್ಥಾನದಲ್ಲಿ ಶನಿಯೇ ನಿಮಗೆ ಯಾವುದಾದ್ರೂ ಕೋರ್ಟು ಕಚೇರಿಗಳ ವ್ಯವಹಾರಗಳಿದ್ದರೆ ಜಯಕಾಲ ನಿಮ್ಮದೇ ಆಗಿರುತ್ತೆ.
ಮತ್ತು ಯಾವುದಾದ್ರೂ
ನಿಮ್ಮನ್ನು ಕಂಡಾಗ ಅಸೂಯೆ ಪಡುವಂಥವರು, ಕೋಪವನ್ನು ಮಾಡ್ಕೊಂಡಿದ್ದಂಥವರು ಸಹ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಧರ್ಮ ನಿಷ್ಠೆಗೆ ಮತ್ತೆ ನಿಮ್ಮ ಜೊತೆ ಸ್ನೇಹ ಸಂಬಂಧವನ್ನು ಮಾಡಿಕೊಳ್ಳುವಂತಹ ಯೋಗ ಎಲ್ಲವೂ ಇದೆ. ಆದರೆ ಒಂದು ನೆಗೆಟಿವ್ ಇದರಲ್ಲೂ ಸಹ ಸೇರಿಕೊಂಡಿದೆ ನಿಮಗೆ. ಯಾಕೆಂದರೆ ಎಲ್ಲ ಗ್ರಹಗತಿಗಳ ಅನುಕೂಲವಿದ್ದರೂ ಸಹ ನಿಮಗೆ ದೋಷದಲ್ಲಿರುವಂಥವರೇ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ ಗುರುಜಿ. ನೀವು ನೋಡ್ತಾ ಇದ್ದೀರಾ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಉತ್ತಮವಾದಂಥ ರೆಸ್ಪಾನ್ಸ್ ಇದೆ, ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಿರುವಂತಹ, ಉತ್ತಮವಾದಂತಹ ಒಳ್ಳೆ ಆಧ್ಯಾತ್ಮಿಕ ವಿಚಾರವನ್ನು, ನಮ್ಮತನವನ್ನು ಬೆಳೆಸ್ಕೊಂಡಿರುವಂತಹ Gnana Sampada ಯೂಟ್ಯೂಬ್ ಚಾನಲ್ ತಾವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ. ಸುಮಾರು ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತೀರಿ, ಸಹಕಾರ ಸಹಯೋಗವನ್ನು ಮಾಡ್ತಿರ್ತೀರಿ. 2024ನೇ ಇಸ್ವಿ ಅಂತ ತೆಗೆದುಕೊಂಡಾಗ ನಾನು ಹೇಳುವಂಥದ್ದು Simha Rashi. Simha ರಾಶಿಯವರಿಗೆ ಏನೇನು ಸಮಸ್ಯೆಗಳಿತ್ತು, ಏನೇನು ಯೋಗಗಳಿತ್ತು ಅಂತ ಅಂದರೆ 2024ನೇ ಇಸ್ವಿ ಅಂತಹ ಅನುಕೂಲಕರವೇನಂತಹ ಮಾಡಿರಲಿಲ್ಲ. Simha ರಾಶಿಯವರಿಗೆ ಯಾವಾಗಲೂ ದೃಷ್ಟಿದೋಷಗಳಾಗ್ತಿತ್ತು. ನಿಮ್ಮನ್ನು ಕಂಡಾಗ ವಸ್ತೆ ಪಡುವಂಥವರು, ಅಸೂಯೆ ಪಡುವಂಥವರು. ಯಾಕೆಂದರೆ ಸಪ್ತಮ ಸ್ಥಾನದಲ್ಲಿ ಶನಿಯೇ ನಿಮಗೆ ದೃಷ್ಟಿಯನ್ನು ಬಿಟ್ಟಂಥದ್ದು. ಜೊತೆಯಲ್ಲಿ ನಿಮಗೆ ತಟಸ್ಥ ಸ್ಥಾನಕ್ಕೆ 10ನೇ ಮನೆಯಲ್ಲಿ ಕೂತ್ಕೊಂಡಂತಹ ಗುರುಗ್ರಹ, ಜೊತೆಯಲ್ಲಿ ನಿಮಗೆ ಅಷ್ಟಮ ಸ್ಥಾನದಲ್ಲಿಯೇ ನಿಮಗೆ ಇದ್ದಂಥದ್ದು ರಾಹುಗ್ರಹ ಇತ್ತು. ಜೊತೆಯಲ್ಲಿ ರವಿ ಬುಧ ರಾಹು ಶುಕ್ರ ಇವೆಲ್ಲ ಗ್ರಹಗಳು ಆಗಾಗಲೇ ಬಂದು ಹೋಗ್ತಾ ಇತ್ತು. ಈ ಗ್ರಹ ಬದಲಾವಣೆಗಳಿಂದ ಇನ್ನೇನು ಕೈಗೆ ಸಿಕ್ಕಿದ್ದಂತಹ ವ್ಯವಹಾರಗಳು ಕೈ ತಪ್ಪೋಗ್ತಿತ್ತು. ಇನ್ನೇನು ಕೈ ಸಿಕ್ಕಿದ್ದು ಬಾಯಿ ಸಿಕ್ಕಲಿಲ್ಲ ಅಂತೀವಲ್ಲ, ಆ ರೀತಿಯಾದಂಥ ಇನ್ನೇನು ಎಲ್ಲ ವ್ಯವಹಾರಗಳಾಯ್ತು ರೀ ಇನ್ನುವಷ್ಟಿಗೆ ಸಮಸ್ಯೆಗಳಾಗ್ತಿತ್ತು. ಭೂಮಿ ಕೊಡುವಂತಹ ಲೇವಾದೇವಿ ವ್ಯವಹಾರವನ್ನು ಮಾಡ್ತಿದ್ದವಂಥವಂಥವ್ರು ಅಂದರೆ ರಿಯಲ್ ಎಸ್ಟೇಟ್ನವರು ಬಹಳ ಸಮಸ್ಯೆಗಳನ್ನು 2024 ಅನುಭವಿಸಿದ್ರು. ವ್ಯವಹಾರಗಳ ಸಕ್ಸಸ್ ಆಗಲಿಲ್ಲ. ಯಾವುದಾದ್ರೂ ಟ್ರಾವೆಲ್ಸ್ ಬಿಸ್ನೆಸ್ ಮಾಡುವಂಥವ್ರಿಗೂ ಸಮಸ್ಯೆಗಳು ಗೊಂದಲಮಯವಾಗಿದ್ದಂತಹ 2024ನೇ ಇಸ್ವಿ ಅಂತಹ ಹಣಕಾಸಿನ ಹೂಡಿಕೆ, ಹಣಕಾಸಿನ ಗಳಿಕೆ, ಹಣಕಾಸಿನ ಉಳಿತಾಯವನ್ನು ಮಾಡ್ದಲೇ ಇದ್ದಂತಹ Simha Rashi 2025 ಅತ್ಯಂತ ಯೋಗಮಯವಾಗಿ ಕೂಡಿರುತ್ತೆ. 2025 ಇಡೀ ಈ ವರ್ಷದಲ್ಲಿ 2025ರಲ್ಲಿ ಯೋಗಕರವಾಗಿರುವಂಥ ರಾಶಿಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆಯುವಂತಹ Simha Rashi ಎಲ್ಲ ಗ್ರಹಗತಿಗಳ ಯೋಗವನ್ನು ಪಡ್ಕೊಂಡ್ಬಂದಿದೆ. ಅಂದರೆ ಯಾವ್ಯಾವ ಗ್ರಹ ಯೋಗ ಇದೆ ಅಂತಂದರೆ ಗುರುವಿನ ಅತ್ಯಂತ ಯೋಗ ಬಲ ಇದೆ. ಗುರುವಿನ ಬಲದಿಂದ ನಿಮಗೆ 2024ರಲ್ಲಿ ಏನೇನು ಕೆಲಸಗಳು ಸ್ಥಗಿತವಾಗಿತ್ತು ಅದೆಲ್ಲವೂ ಆರಂಭವಾಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ಮನ್ನಣೆಗಳು ಸಿಗುತ್ತೆ ನಿಮಗೆ. ಮತ್ತು ಯಾವುದಾದ್ರೂ ಕೋರ್ಟು ಕಚೇರಿಗಳ ವ್ಯವಹಾರಗಳಿದ್ದರೆ ಜಯಕಾಲ ನಿಮ್ಮದೇ ಆಗಿರುತ್ತೆ. ನಿಮ್ಮನ್ನು ಕಂಡಾಗ ಅಸೂಯೆ ಪಡುವಂಥವರು, ಕೋಪವನ್ನು ಮಾಡ್ಕೊಂಡಿದ್ದಂಥವರು ಸಹ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಧರ್ಮ ನಿಷ್ಠೆಗೆ ಮತ್ತೆ ನಿಮ್ಮ ಜೊತೆ ಸ್ನೇಹ ಸಂಬಂಧವನ್ನು ಮಾಡಿಕೊಳ್ಳುವಂತಹ ಯೋಗ ಎಲ್ಲವೂ ಇದೆ. ಆದರೆ ಒಂದು ನೆಗೆಟಿವ್ ಇದರಲ್ಲೂ ಸಹ ಸೇರಿಕೊಂಡಿದೆ ನಿಮಗೆ. ಯಾಕೆಂದರೆ ಎಲ್ಲ ಗ್ರಹಗತಿಗಳ ಅನುಕೂಲವಿದ್ದರೂ ಸಹ ನಿಮಗೆ ದೋಷದಲ್ಲಿರುವಂಥವರೇ.
ಶನಿಗ್ರಹ. ಆದ್ದರಿಂದ ಈ Simha Rashi ಯವರು ಏನು ಮಾಡಬೇಕು ಅಂದರೆ ತಂದೆಯ ಜೊತೆಯಲ್ಲಿ ಸೌಹಾರ್ದತೆಯಿಂದ ನಡ್ಕೊಳ್ಬೇಕು. ತಂದೆಯ ಮಾತುಗಳಿಗೆ ಮರು ಮಾತುಗಳನ್ನು ಆಡಬಾರದು. ತಂದೆಗೆ ಕೋಪ ಬಂದಿದೆ ಅಂದರೆ ಅವರು ಬೈದರು ಹೊಡೆದ್ರು ಸಹ ನಾವು ಅದನ್ನು ತಡ್ಕೊಳ್ಬೇಕು. ಅವ್ರ ಜೊತೆ ವಾಗ್ವಾದಗಳಾಗಲಿ, ಅವ್ರಿಗೆ ಕೋಪ ಬರುವಂತಹ ವಾತಾವರಣಗಳಾಗಲಿ, ಅವರ ವಿರುದ್ಧವಾದಂತಹ ವಾತಾವರಣಗಳಾಗಲಿ ನೀವು ಬೆಳೆಸ್ಕೊಳ್ಬೇಡಿ. ಏನಾದರೂ ನೀವು ತಂದೆ ಜೊತೆಯಲ್ಲಿ ವಾಗ್ವಾದಗಳು ಹೋಗೋದ್ರೆ ನಿಮ್ಮ ಮನಸ್ಸನ್ನು ಕೆಡುತ್ತೆ, ತಂದೆ ಜೊತೆಯಲ್ಲಿ ಸಂಬಂಧಗಳು ಅಳಸುತ್ತೆ. ಆಮೇಲೆ ಏನಾಗುತ್ತೆ, ಅಕಸ್ಮಾತ್ ನಾನು ಹೇಳುವಂಥದ್ದು ತುಂಬ ಕೋಪದಲ್ಲಿ ಏನಾದ್ರು ತಂದೆ ತಾಯಿಗಳು ಹೋದರೆ ನಿಮಗೇನಾಗುತ್ತೆ, ಅವ್ರ ಪ್ರಾಪರ್ಟೀಸ್ ಏನಾರು ನೀವು ಅದನ್ನು ಆಸೆ ಪಟ್ಟಿದ್ರೆ ಅದ್ರ ಮೇಲೆ ಅಂದ್ರೆ ಕಣ್ಣು ಹಾಕಿದರೆ ನೀವು Simha Rashi ಯವರು ಅದು ನಿಮಗೆ ಸಿಗೋದಿಲ್ಲ. 2025ರಲ್ಲಿ ತಂದೆಯನ್ನು ಹೆಂಗೆ ನೋಡ್ಕೊಳ್ಬೇಕು ಅಂದರೆ ಸ್ನೇಹಿತನ ರೀತಿಯಲ್ಲಿ. ಅವ್ರ ಕೋಪ ಬರುತ್ತೆ, ಅವ್ರು ಏನಾದ್ರು ನಿಮಗೆ ಅಂದರು, ಅವಮಾನಗಳನ್ನು ಮಾಡಿದ್ರು, ಅವಹೇಳನವಾಗಿ ಮಾತನಾಡಿದ್ರು, ನಿಮ್ಮ ಅಪನಿಂದನೆಗಳನ್ನು ಮಾಡಿದ್ರು, ಯಾವುದಕ್ಕೂ ರಿಯಾಕ್ಟ್ ಮಾಡಬಾರ್ದು Simha Rashi ಯವರು. ಆ ಥರ ಇದ್ದಾಗ ನಿಮಗೆ ಉತ್ತಮವಾದಂಥ ಇಷ್ಟೇನು ಯೋಗ ಫಲ ಇತ್ತು ಅದೆಲ್ಲವೂ ಸಕ್ಸಸ್ ಆಗ್ತಿರ್ತದೆ. ನೀವೇನೋ ತಂದೆಯ ತಾಯಿಯನ್ನು ವಿರುದ್ಧವಾಗಿ ನೀವು ನೋಡ್ಕೊಂಡು ಅವ್ರ ಜೊತೆ ವಾಗ್ವಾದಗಳು, ಸಂಬಂಧಗಳನ್ನು ಅಳಸ್ಕೊಂಡು ಅವ್ರ ಜೊತೆ ಇಲ್ಲ ಸಲ್ಲದ ದ್ವೇಷಗಳನ್ನು ಬೆಳೆಸ್ಕೊಳ್ಳೋಕೆ ಹೋದರೆ ಯೋಗವೆಲ್ಲವೂ ಸಹ ಮಣ್ಣು ಪಾಲಾಗುವಂತಹ ವಾತಾವರಣ Simha Rashi ಯವರಿಗಿರುತ್ತೆ. Simha Rashi ಯಲ್ಲಿರುವಂತಹ Simha Rashi ಯವರಿಗೆ ಎಲ್ಲ ಯೋಗ ಚೆನ್ನಾಗಿದೆ, ಮಿಕ್ಕಿದ ಗ್ರಹಗತಿಗಳು ಎಲ್ಲವೂ ಚೆನ್ನಾಗಿದೆ. ನಾನು ಹೇಳುವಂಥದ್ದು ಪ್ರತ್ಯಕ್ಷ ದೈವ ಅಂತಂದರೆ ಯಾರು? ತಂದೆ ತಾಯಿಗಳು. ತಂದೆ ತಾಯಿಗಳನ್ನು ಅವಮಾನ ಮಾಡಿ ಮಿಕ್ಕಿದ ಊರೆಲ್ಲ ಸುತ್ತಿ ನಾವು ಆರಾಧನೆ ಮಾಡಿದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ. ಎಲ್ಲ ಯೋಗ ಇದೆ, ಆ ಯೋಗವನ್ನು ಅಳಿಸ್ಕೊಳ್ಳೋದು ಉಳಿಸ್ಕೊಳ್ಳೋದು ನಿಮ್ಮ ಕೈನಲ್ಲಿರುತ್ತೆ. ನೀವೇನು ಮಾಡಬೇಕು ಅಂತಂದರೆ ಶನಿ ದೋಷಕ್ಕೋಸ್ಕರವಾಗಿ ಪ್ರತಿ ಶನಿವಾರ ಶನಿವಾರ ಶನಿಮಾತ್ಮನ ದೇವಸ್ಥಾನ ಸಾಯಂಕಾಲ 6 ಗಂಟೆ ಆದಮೇಲೆ ಎಳ್ಳುಬತ್ತಿಯನ್ನು ಹಚ್ಚಿ, ಸಾಧ್ಯವಾದರೆ ಒಂದು ಆಯಲ್ ದೀಪದ ಎಣ್ಣೆ, ಎಳ್ಳೆಣ್ಣೆ ತೆಗೆದುಕೊಂಡು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ನಿಮ್ಮ ಮುಖವನ್ನು ಅದರಲ್ಲಿ ನೋಡಿ ಅದೇ ಎಣ್ಣೆಯನ್ನು ದೀಪವಾಗಿ ಹಚ್ಚಿಬಿಟ್ಟು ಬನ್ನಿ. ಬಹಳ ಶನಿದೋಷ ನಿಮಗೆ ಬದಲಾವಣೆ ಆಗುತ್ತೆ. ಅಷ್ಟಮ ಶನಿ ನಿಮಗಿರುವಂಥದ್ದು ಅದು ಅಷ್ಟಮ ಶನಿಯಿಂದ ನಾವು ಅದನ್ನು ಕೇರ್ಲೆಸ್ ತೊಗೊಳ್ಬಾರ್ದು. ಮಿಕ್ಕಿದೆಲ್ಲವೂ ನಾನು ಹೇಳ್ದಂಗೆ ಒಳ್ಳೆ ಯೋಗ, ಪ್ರತಿಯೊಂದು ಯೋಗ ಇದೆ, ಎಲ್ಲವೂ ಸಕ್ಸಸ್ ಆಗ್ತಿರ್ತದೆ. ನಿಮಗೆ ದೋಷ ಇರುವಂಥದ್ದು ಶನಿ ದೋಷ, ಆದ್ದರಿಂದ ಬರುವಂಥ ಯೋಗವನ್ನು ಬೇಕಾ ನೀವು ಹಾಳು ಮಾಡ್ಕೊಳ್ಬೋದು. ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ನಮಸ್ಕಾರ.